ಮೂಡಿಗೆರೆ ಕೃಷಿ ವಿಜ್ಞಾನ ಕೇಂದ್ರದ ಆವರಣದಲ್ಲಿ ಎರಡು ದಿನಗಳ ಕಾಲ ನಡೆಯಲಿರುವ ಕೃಷಿ ಮತ್ತು ತೋಟಗಾರಿಕಾ ಮೇಳಕ್ಕೆ ಶುಕ್ರವಾರ ಚಾಲನೆ.
ವಿನಂತಿಸಿಕೊಳ್ಳುತ್ತೇನೆ.
ಅದನ್ನು ಅದೇ ತರ ಕಾಮನ್ ಕಾರ್ಪ್.
ಇದೀಗ ಗಣ್ಯರಿಂದ ವಸ್ತು ಪ್ರದರ್ಶನ ಮಳಿಗೆಗಳ ವೀಕ್ಷಣೆ. ಈ ಬಾರಿ ಒಟ್ಟು ಈ ಬಾರಿ ಒಟ್ಟು ನೂರ ಹದಿನೈದು ವಸ್ತು ಪ್ರದರ್ಶನ ಮಳಿಗೆಗಳ ಪ್ರದರ್ಶನ. ವಿವಿಧ ಸಂಬಂಧಿತ ಇಲಾಖೆಗಳು, ವಿದ್ಯಾರ್ಥಿಗಳು, ವಿವಿಧ ಕೃಷಿ ಸಂಬಂಧಿತ ಇಲಾಖೆಯ ಮಳಿಗೆಗಳು, ವಿಶ್ವವಿದ್ಯಾಲಯದ ಮಳಿಗೆಗಳು,
ಆ ಮೀನು ಎತ್ತಿಟ್ಕೊಳ್ಳಿ, ಮೀನು ಎತ್ತಿಟ್ಕೊಳ್ಳಿ, ಬರೀ ಮೀನು, ಬರೀ ಮೀನು ಎತ್ತಿಟ್ಕೊಳ್ಳಿ.
ಗೊಬ್ಬರ, ಸಸ್ಯ ಸಂರಕ್ಷಣಾ ಕೃಷಿ ಮತ್ತು ತೋಟಗಾರಿಕಾ ಮೇಳದ ಪ್ರಮುಖ ಆಕರ್ಷಣೆಗಳು. ದಯಮಾಡಿ ಎಲ್ಲ ರೈತ ಬಾಂಧವರು, ಬೆಳೆಗಾರರು, ಕೃಷಿ ಸಂಬಂಧಿ ಇಲಾಖೆಯ ಅಧಿಕಾರಿಗಳು, ವಿದ್ಯಾರ್ಥಿಗಳು, ವಿಶ್ವವಿದ್ಯಾಲಯದ ಅಧಿಕಾರಿಗಳು ಸಭಾಂಗಣದ ಒಳಭಾಗದಲ್ಲಿ ಆಸೀನರಾಗಬೇಕೆಂದು ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇನೆ.
ದಯಮಾಡಿ ಎಲ್ಲ ರೈತ ಬಾಂಧವರು, ವಿದ್ಯಾರ್ಥಿಗಳು, ಬೆಳೆಗಾರರು, ಕೃಷಿ ಸಂಬಂಧಿ ಇಲಾಖೆಯ ಅಧಿಕಾರಿಗಳು, ವಿಶ್ವವಿದ್ಯಾಲಯದ ಅಧಿಕಾರಿಗಳು ಸಭಾಂಗಣದ ಒಳಭಾಗದಲ್ಲಿ. ಗೌರವಾನ್ವಿತ ವ್ಯವಸ್ಥಾಪನಾ ಮಂಡಳಿ ಸದಸ್ಯರುಗಳು ಗಣ್ಯರಿಂದ ಭತ್ತದ ರಾಶಿಯ ಪೂಜೆ ಮೂಲಕ ಕೃಷಿ ಮತ್ತು ತೋಟಗಾರಿಕಾ ಮೇಳದ ಚಾಲನೆ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಅಣ್ಣ, ಸ್ವಲ್ಪ ಈ ಕಡೆಗೆ.
ಎಲ್ಲರಿಗೂ ಕೃಷಿ ವಿಶ್ವವಿದ್ಯಾಲಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಂದು ನಾವು ಇಲ್ಲಿ ಅದ್ದೂರಿಯಾಗಿ ಕೃಷಿ ಮೇಳವನ್ನು ಆಯೋಜಿಸಿದ್ವಿ. ಈ ಕೃಷಿ ಮೇಳದಲ್ಲಿ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ ಮತ್ತು ಎಲ್ಲ ರೈತ ಬಾಂಧವರೇ, ರೈತ ಮಹಿಳೆಯರೇ, ಮಾಧ್ಯಮ ಮಿತ್ರರೇ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಮಗೆಲ್ಲ ತಿಳಿದಿರೋ ಹಾಗೆ ನಮ್ಮ ಭಾರತ ಕಂಡ ಅಪ್ರತಿಮ ಅರ್ಥ ಅರ್ಥಶಾಸ್ತ್ರಜ್ಞ ಡಾಕ್ಟರ್ ಮನಮೋಹನ್ ಅವರು ನಿನ್ನೆ ದಿವಸ ನಿಧ ನಿಧನವನ್ನು ಹೊಂದಿರ್ತಾರೆ. ಅವರ ಗೌರವಾರ್ಥ ನಾವು ಈಗ ಎರಡು ನಿಮಿಷಗಳ ಕಾಲ ಮೌನಾಚರಣೆಯನ್ನು ಮಾಡಿದ್ದೇವೆ. ಅವರಿಗೆ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡಿ ಮೃತರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಅದಲ್ಲದೆ ಇವರ ನಿಧನದಿಂದ ದೇಶಕ್ಕಾಗಿರುವ ನಷ್ಟವನ್ನು ಭರಿಸಿಕೊಳ್ಳಲು ನಮ್ಮ ದೇಶದ ಜನತೆಗೆ ಸ್ವಲ್ಪ ಸ್ಥೈರ್ಯ ಧೈರ್ಯವನ್ನು ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ, ಅದೇ ರೀತಿ ಶೋಕ ಸಾಗರದಲ್ಲಿ ಮುಳುಗಿರುವ ಭಾರತದ ಎಲ್ಲ ಜನತೆಗೂ, ಮುಖ್ಯವಾಗಿ ಅವರ ಕುಟುಂಬ ವರ್ಗದವರಿಗೂ ಭಗವಂತ ಅವರ ಮೃತರನ್ನ ಕಳ್ಕೊಂಡಿದ್ದಕ್ಕೆ ಅವರಿಗೆ ಆತ್ಮ ಶಕ್ತಿಯನ್ನು ಸ್ಥಳಗಳಲ್ಲಿ, ಅಂದರೆ ಕಾರ್ಯದರ್ಶಿಯಾಗಿ, ಕೃಷಿ ಕಾರ್ಯದರ್ಶಿಯಾಗಿ, ಮತ್ತು ಅರ್ಥಶಾಸ್ತ್ರದಲ್ಲಿ ಕಾರ್ಯದರ್ಶಿಯಾಗಿ, ನಂತರ ರಿಸರ್ವ್ ಬ್ಯಾಂಕಿನ ಗವರ್ನರ್ ಆಗಿ ಆ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ದೇಶಕ್ಕೆ, ನಮ್ಮ ಭಾರತವನ್ನು ಪ್ರಪಂಚಕ್ಕೆ ಪರಿಚಯ ಪರಿಚಯಿಸಿದ್ದು ಡಾಕ್ಟರ್ ಮನಮೋಹನ್ ಸಿಂಗ್ ಅಂತ ಹೇಳಿದ್ರೆ ತಪ್ಪಾಗದು. ಯಾಕೆಂತ ಹೇಳಿದ್ರೆ ಡಾಕ್ಟರ್ ಪಿ ವಿ ನರಸಿಂಹರಾವ್ ಅವರು ಮತ್ತು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಆರ್ಥಿಕತೆಯನ್ನು ತಂದುಕೊಟ್ರು. ಭಾರತ ಅವತ್ತು ಬಹಳ ಸಂಕಷ್ಟದ ಪರಿಸ್ಥಿತಿಲಿತ್ತು. ನಮಗೆ ವಿದೇಶದಿಂದ ನಮಗೆ ಪೆಟ್ರೋಲ್ ಡೀಸೆಲ್ ಆಮದು ಮಾಡಿಕೊಳ್ಳುವಂಥ ಶಕ್ತಿ ಸಹ ಕಡಿಮೆ ಇತ್ತು. ಅಂಥ ಸಂದರ್ಭದಲ್ಲಿ ಒಳ್ಳೆ ಆರ್ಥಿಕ ಶಕ್ತಿಯನ್ನು ಕೊಟ್ಟರು. ನಮ್ಮ ಅರ್ಥಶಾಸ್ತ್ರ ಪ್ರಪಂಚದ ಎಲ್ಲ ಭಾಗಗಳಿಗೆ ವಿಸ್ತಾರ ಮಾಡ ಆಯಿತು. ಅಂದಿನಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಪ್ರತಿಯೊಬ್ಬರು ಸಹ ಸ್ವಲ್ಪ ಆರ್ಥಿಕವಾಗಿ ಪ್ರಗತಿಯನ್ನು ದೇಶ ಕಾಣ್ತಾ ಹೋಯಿತು. ಅವ್ರು ಸಾವಿರದ ಒಂಬೈನೂರ ಅನೇಕ ಬದಲಾವಣೆಗಳನ್ನು ಮಾಡದೇ ಇದ್ದಿದ್ರೆ, ಎಸ್ಪೆಷಲಿ ನನ್ನ ಕೃಷಿಗೆ ಹೇಳ್ತೀನಿ, ನಮ್ಮ ಕೃಷಿಯನ್ನ ಎಲ್ಲ ಸ್ಥಳಗಳಲ್ಲೂ ನಮ್ಮ ಕೃಷಿ ಆಗಿತ್ತಂದ್ರೆ ಬಹಳ ಕಂಜೆಸ್ಟೆಡ್ ಆಗಿತ್ತು. ನಾವು ನಮ್ಮ ವಸ್ತುಗಳನ್ನ ಬೇರೆ ಕಡೆ ಮಾಡೋಂಗಿರ್ಲಿಲ್ಲ, ಬೇರೆ ಕಡೆ ತರೋಗಿರ್ಲಿಲ್ಲ. ಅವು ಅದನ್ನು ನಾವು ಮುಕ್ತವಾಗಿ ಮಾರಾಟ ಮಾಡಲಿಕ್ಕೆ ನಮಗೆ ಅವಕಾಶ ಕೊಟ್ಟರು. ಪ್ರಪಂಚದ ಎಲ್ಲ ದೇಶಗಳಲ್ಲೂ ಸಹ ನಮ್ಮ ವ್ಯಾಪಾರ ವಹಿವಾಟು ಮಾಡೋಕ್ಕೆ ಅವಕಾಶವನ್ನು ಕೊಟ್ಟರು. ಗ್ಯಾಟ್ ಒಪ್ಪಂದ ಆಯಿತು. ಆಮೇಲೆ ಡಬ್ಲ್ಯೂ ಟಿ ಒ ಒಪ್ಪಂದಗಳು ಸಹ ಆದಾಗ ನಮ್ಮ ಪ್ರಪಂಚ ಒಂದು ಸಣ್ಣ ಗ್ರಾಮ ರಾಜ್ಯವಾಗಿ ಹೊಂದಲಿಕ್ಕೆ ಮನಮೋಹನ್ ಸಿಂಗ್ ಅವರು ಕಾರಣ ಆಯಿತು. ಮನಮೋಹನ್ ಸಿಂಗ್ ಅವರು ಕಾರಣ ಆಗ್ತಾರೆ ಅಂತ ಈ ಸಂದರ್ಭ ಹೇಳ್ತಾ, ಮೃತರ ಆತ್ಮಕ್ಕೆ ನಾವೆಲ್ಲ.
ಒಬ್ಬ ಆರ್ಥಿಕ ತಜ್ಞರಾಗಿ, ಒಬ್ಬ ಅತ್ಯುತ್ತಮ ಪ್ರಧಾನಮಂತ್ರಿಗಳಾಗಿ ದೇಶ ವಿದೇಶಗಳಲ್ಲಿ ಭಾರತದ ಆರ್ಥಿಕತೆಯನ್ನು ಹೊಸ ದಿಕ್ಕಿಗೆ ತೆಗೆದುಕೊಂಡು ಹೋದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಕಾಫಿ ಮಂಡಳಿಯ ಪರವಾಗಿ ಒಂದು ಹರ್ಷತರ್ಪಣವನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇವೆ. ತುಂಬ ಜನ ಕೇಳ್ತೀರಿ, ಏನು ಕೇಳ್ತೀರಿ ಅಂದರೆ ಕಾಫಿ ಬೆಲೆ ಇರುತ್ತಾ ಅಂತ, ಇನ್ನು ಎಷ್ಟು ದಿವಸ ಇರುತ್ತೆ ಅಂತ ಕೇಳ್ತೀರಿ. ಹಾಗಿದ್ದಾಗ ಒಂದು ಬೆಲೆ ಬಂದಿದೆ, ಆ ಬೆಲೆಯನ್ನ ಹೇಗೆ ಮಾರಾಟ ಮಾಡ್ಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾರಾಟವನ್ನು ಮಾಡಿಕೊಂಡು ಬ್ಯಾಂಕಿನಲ್ಲಿ ಅನೇಕ ಸಮಸ್ಯೆಗಳನ್ನು ಇಟ್ಕೊಂಡಿದ್ದೀವಿ. ಬ್ಯಾಂಕಿಗೆ ಅಲ್ಲಿ ಬ್ಯಾಂಕ್ನಲ್ಲಿ ಸಾಲವನ್ನು ತೆಗೆದುಕೊಂಡಿರ್ತೀವಿ. ಈಗ ಕಳೆದ ಒಂದು ಹತ್ತು ದಿವಸದಿಂದ ನೀವು ಪ್ರಯತ್ನಗಳನ್ನು ನೋಡಿದ್ದೀರಿ. ಕೇಂದ್ರ ಸರ್ಕಾರದಲ್ಲಿ ವಿತ್ತ ಮಂತ್ರಿಗಳಾದ ನಿರ್ಮಲಾ ಸೀತಾರಾಮನ್ ನಾನು ಖುದ್ದಾಗಿ ಭೇಟಿ ಮಾಡಿ ಮತ್ತು ಕೆನರಾ ಬ್ಯಾಂಕಿನ ಎಂ ಡಿ ಅವರನ್ನು ಭೇಟಿ ಮಾಡಿ ಕಾಫಿಯಲ್ಲಿ ಯಾರು ಎನ್ ಪಿ ಎ ಆಗಿದ್ದಾರೆ ಅವರಿಗೆ ಒಂದು ವಿಶೇಷ ಪ್ಯಾಕೇಜನ್ನು ನಿನ್ನೆಯಿಂದ ನಡೀತಾ ಇದೆ ಕಾರ್ಯಕ್ರಮ. ಅದಕ್ಕೆ ಬಂದವರಿಗೆ ಸುಮಾರು ಆರು ಪರ್ಸೆಂಟ್ ಬಡ್ಡಿಯಲ್ಲಿ ಲೋನ್ನ ಕ್ಲಿಯರ್ ಮಾಡಬೇಕು. ಒಂದು ಬಹುಶಃ ಎರಡು ವರ್ಷ ಆಗಿದ್ರೆ, ಎನ್ ಪಿ ಆಗಿ ಎರಡು ವರ್ಷ ಆಗಿದ್ರೆ ನಾಲ್ಕು ಪರ್ಸೆಂಟಿಗೆ ಸುಲಭ ಬಡ್ಡಿಯಲ್ಲಿ ಅದನ್ನು ನಿರ್ವಹಿಸಿ ಕಡಿಮೆ ಹಣವನ್ನು ಕಟ್ಟಿದರೆ, ಒಂದು ಐದು ಪರ್ಸೆಂಟ್ ಈಗ ಹಣ ಕಟ್ಟಿದರೆ ಆರು ತಿಂಗಳ ಸಮಯ ಸಿಕ್ಕುತ್ತೆ. ಆರು ತಿಂಗಳ ಸಮಯದಲ್ಲಿ ನಿಮ್ಮ ಹಣವನ್ನು ಅದನ್ನು ಕಟ್ಟುವುದಕ್ಕೆ ಅವಕಾಶವನ್ನು ಈಗ ಮಾಡಿದ್ದೇವೆ. ಅದರ ಸದುಪಯೋಗವನ್ನು ರೈತರು ಮತ್ತು ನಿಮ್ಮ ನೀವ್ಯಾರು ಇಲ್ಲದಲೇ ಇದ್ರೂ ನಿಮ್ಮ ಬಂಧುಗಳು ಅದನ್ನು ಪಡಿಬಹುದು. ಇನ್ನೊಂದು, ನಾವು ಅನೇಕ ಸಂದರ್ಭಗಳಲ್ಲಿ ಈ ಈ ರೀತಿಯ ಪ್ರಯತ್ನಗಳಿಗೆ ಸಾಕಷ್ಟು ನಮಗೆ ರಿಸಲ್ಟ್ ಸಿಕ್ಕಲ್ಲ.
ಗುಣಮಟ್ಟವನ್ನು ಏನಾದ್ರು ಎತ್ತಿ ಹಿಡಿಯುವಲ್ಲಿ ನಮ್ಮ ದೇಶದಲ್ಲಿ ಅತ್ಯಂತ ಒಬ್ಬ ಧೀಮಂತ ನಾಯಕ ಅಂದರೆ ಅದು ಮನಮೋಹನ್ ಸಿಂಗ್. ಈ ಕಾಫಿನ ಕಾಫಿ ಇರ್ಬೋದು, ಯಾವುದೇ ಒಂದು ಇವತ್ತು ಕ್ರಾಂತಿಯಾಗಿ ರೈತರು ಸಫಲರಾಗಬೇಕಾದ್ರೆ ಮನಮೋಹನ್ ಸಿಂಗ್ ಹಾಕಿಕೊಟ್ಟಂಥ ದಾರಿ ಇವತ್ತು ನಾವು ನೆನಪು ಮಾಡ್ಕೋಬೇಕು. ಇವತ್ತು ಈ ಕಾರ್ಯಕ್ರಮ ಮನಮೋಹನ್ ಸಿಂಗ್ ಅವರಿಗೇ ನಾವು ಮೀಸಲಿಟ್ಟು ಇಷ್ಟು ಜನ ಸೇರಲೇಬೇಕಿತ್ತು ನಾವು ಮೂಡಿಗೆರೆ ತಾಲೂಕಲ್ಲಿ. ಮನಮೋಹನ್ ಸಿಂಗ್ ಅವರ ನಮ್ಮ ಮಧ್ಯಮ ವರ್ಗದರ ಆರ್ಥಿಕ ಗುಣಮಟ್ಟವನ್ನು ಒಂದು ಸಬಲವಾಗಿ ಪ್ರತಿ ಮನೆ ಮನೆಯಲ್ಲೂ ನೀವು ಫಾರಿನ್ ಕೊಲಾಬ್ರೇಷನ್ ಕಾರ್ಗಳು, ವೆಹಿಕಲ್ಗಳೇನಾದ್ರು ನೀವು ಇಟ್ಟಿದ್ದೀರಿ ಅಂದರೆ ಅದಕ್ಕೆ ಮೂಲ ಕಾರಣ ಆ ಧೀಮಂತ ನಾಯಕ ಮನಮೋಹನ್ ಸಿಂಗ್ ಅನ್ನೋದ್ರಲ್ಲಿ.